ಸುಳ್ಳು ಹೇಳಿ ನಂಬಿಕೆಯನ್ನು ಕಳೆದುಕೊಳ್ಳುವುದಕ್ಕಿಂತ ಸತ್ಯವನ್ನು ಹೇಳಿ ಸಂಬಂಧವನ್ನೇ ಕಳೆದುಕೊಳ್ಳುವುದು ಉತ್ತಮ. ಏಕೆಂದರೆ ಸಂಬಂಧವನ್ನು ಪುನಃ ಗಟ್ಟಿಯಾಗಿಸಬಹುದು, ಆದರೆ ಒಮ್ಮೆ ಕಳೆದುಕೊಂಡ ನಂಬಿಕೆಯನ್ನು ಪುನಃ ಸಂಪಾದಿಸುವುದು ತುಂಬಾನೇ ಕಷ್ಟ. ಆಸೆ, ದ್ವೇಷ ಹಾಗೂ ದುಃಖ ಇವು ಮನುಷ್ಯನನ್ನು ಹಾಳು ಮಾಡುತ್ತದೆ. ಏನಿದೆಯೋ ಅದರಿಂದಾನೇ ಪ್ರಾರಂಭಿಸಿ, ಎಲ್ಲಿಗೆ ಬಂದು ನಿಂತಿದೆಯೋ ಅಲ್ಲಿಂದಾನೇ ಪ್ರಾರಂಭಿಸಿ. ನಾಳೆ ಏನೋ ದೊಡ್ಡ ಅವಕಾಶ ಸಿಗುತ್ತದೆ ಅನ್ನುವ ಸುಳ್ಳು ಭ್ರಮೆಯಿಂದ ಇಂದು ನಮ್ಮ ಕಣ್ಣೆದುರಿಗಿರುವ ಸಾವಿರಾರು ಕನಸುಗಳನ್ನು ಮುಚ್ಚಿ ಹಾಕಬೇಡಿ. ಕಷ್ಟಪಟ್ಟು ಸಂಪಾದಿಸಿದ್ದನ್ನು ಮನುಷ್ಯರು ಅನುಭವಿಸುತ್ತಾರೆ. ಆದರೆ ಅದೇ ಸಮಯದಲ್ಲಿ ಸುಖದಲ್ಲಿಯೇ ಕೂತು ಊಟ ಮಾಡಿದರೆ ಆ ಸುಖವೇ ಮನುಷ್ಯನನ್ನು ತಿಂದು ತೇಗುವುದು. ಯಾವುದಾದರೂ ಒಂದು ಕೆಲಸದಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳಿ. ಏಕೆಂದರೆ ತುಂಬಾ ಬ್ಯುಸಿಯಾಗಿರುವ ಮನುಷ್ಯನಿಗೆ ದುಃಖ ಪಡುವುದಕ್ಕೂ ಸಮಯ ಇಲ್ಲ. ನಮ್ಮ ಸುಖ ಯಾರದ್ದಾದರೂ ದುಃಖಕ್ಕೆ ಕಾರಣವಾಗುವುದಾದರೆ ಆ ಸುಖವನ್ನೇ ತ್ಯಾಗ ಮಾಡಿ. ಬೇಕಾಗಿಲ್ಲ. ಇನ್ನೊಬ್ಬರ ಸಮಾಧಿಯ ಮೇಲೆ ನಮ್ಮ ಅರಮನೆಯ ಕಟ್ಟುವ ಅಗತ್ಯವಿಲ್ಲ. ನಮ್ಮ ಜೀವನದಲ್ಲಿ ದುಃಖವಿದ್ದರೆ ಅದನ್ನು ಸರಿಪಡಿಸುವುದು ಹೇಗೆಂದು ಅದರ ಬಗ್ಗೆ ಚಿಂತಿಸಿ. ಅಯ್ಯೋ, ನನಗೆ ಹೀಗಾಯಿತಲ್ಲ, ಎಲ್ಲವೂ ನನಗೆ ಯಾಕೆ ಹೀಗೆ ಆಗುತ್ತಿದೆ ಎಂದು ದುಃಖಿಸುತ್ತಾ ಕೂರುವುದರಿಂದ ಪ್ರಯೋಜನವಿಲ್ಲ.